ನೂರ ಐವತ್ತೆರಡು ಮಕ್ಕಳು ಈ ಒಂದು ವಿಶ್ವ ದಾಖಲೆಯ ರಾಜ್ಯ ಮಟ್ಟದ ಪ್ರಥಮ telescope ತರಬೇತಿ ಶಿಬಿರದಲ್ಲಿ ಪಾಲ್ಗೊಂಡಿದ್ದೀರಿ. ಇಲ್ಲಿ ಸಾಂಕೇತಿಕವಾಗಿ telescope ಪರಿಕರಗಳ ಹಾಗೂ ಶೈಕ್ಷಣಿಕ ಪರಿಕರಗಳ ವಿತರಣೆಯನ್ನ ನಾವು ಸಾಂಕೇತಿಕವಾಗಿ ಆರು ಮಕ್ಕಳನ್ನ ನಾವು ವೇದಿಕೆ ಕರೀತಾ ಇದ್ದೀನಿ. ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಸಾಂಕೇತಿಕವಾಗಿ ಅವರಿಗೆ telescope ಪರಿಕರಗಳನ್ನ ವಿತರಣೆ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಬೇಕು. ಬೆಂಗಳೂರು ನಗರದ ಭುವನ್ ರಾಜ್ ವಿದ್ಯಾರ್ಥಿ, ಗೋಪಿ ಎಸ್ ವಿದ್ಯಾರ್ಥಿ, ಜೊತೆಗೆ ಕುಮಾರಿ ಮಾನ್ಯ ಎಂ ವಿದ್ಯಾರ್ಥಿನಿ, ರಕ್ಷಾ ಕೆ ವಿದ್ಯಾರ್ಥಿನಿ, ಪುನೀತ್ ರೆಡ್ಡಿ ಎನ್ ಎ ವಿದ್ಯಾರ್ಥಿ, ಕುಮಾರ್ ಕೃಷ್ಣ ಕುಂಬಾರ್ ವಿದ್ಯಾರ್ಥಿಗಳು ವೇದಿಕೆ ಮೇಲೆ ಇರುವಂತ ಎಲ್ಲ ಗಣ್ಯಮಾನ್ಯರಿಂದ ವಿಶೇಷವಾಗಿ telescope ಪರಿಕರಗಳ ಒಂದು ವಿತರಣೆ ಮತ್ತು ಶೈಕ್ಷಣಿಕ ಪರಿಕರಗಳ ವಿತರಣೆಯನ್ನ ಸಾಂಕೇತಿಕವಾಗಿ ವೇದಿಕೆ ಮೇಲಿರುವಂತ ಎಲ್ಲ ಗಣ್ಯಮಾನ್ಯರು ಆ ವಿದ್ಯಾರ್ಥಿಗಳಿಗೆ telescope ಅನ್ನ ಪರಿಕರಗಳ ಒಂದು ವಿತರಣೆಯನ್ನ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಐತಿಹಾಸಿಕವಾದಂತ ವಿಶ್ವ ದಾಖಲೆಯ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಬೇಕು ಅಂತ ಎಲ್ಲ ಗಣ್ಯಮಾನ್ಯರಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಬೇಗ ಬೇಗ ವೇದಿಕೆಗೆ ಬರಬೇಕು. ವಿದ್ಯಾರ್ಥಿಗಳು ವೇದಿಕೆಗೆ ಬಂದು ಎಲ್ಲ ಗಣ್ಯಮಾನ್ಯರಿಂದ ಸಾಂಕೇತಿಕವಾಗಿ telescope ಪರಿಕರಗಳನ್ನ ಹಾಗೂ ಶೈಕ್ಷಣಿಕ ಪರಿಕರಗಳನ್ನ ತಾವು ಈ ವಿತರಣೆಯ ಮೂಲಕ ತೆಗೆದುಕೊಳ್ಳೋದ್ರ ಮೂಲಕ ಇಂಥ ಐತಿಹಾಸಿಕವಾಗಿರುವಂತ ವಿಶ್ವ ದಾಖಲೆಯ ಮಟ್ಟದ ವಿಶ್ವ ದಾಖಲೆಯನ್ನ ಮಾಡಿ World Book of Record, Indian Book of Record ಜೊತೆಗೆ Asia book of record ಈ ತರದ ಒಂದು ವಿಶ್ವ ದಾಖಲೆಯನ್ನ ಮಾಡುವಂತ ವಿನೂತನವಾದಂತ ಒಂದು ಕಾರ್ಯಕ್ರಮ ವೇದಿಕೆಯ ಮೇಲಿರುವಂತ ಎಲ್ಲ ಗಣ್ಯಮಾನ್ಯರು ಮಕ್ಕಳಿಗೆ ಸಾಂಕೇತಿಕವಾಗಿ ಈ ಒಂದು ಪರಿಕರಗಳನ್ನ ವಿತರಣೆ ಮಾಡೋದ್ರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ಬೇಕಂತ ಎಲ್ಲರಲ್ಲಿ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಒಬ್ಬೊಬ್ಬರಾಗಿ ವಿದ್ಯಾರ್ಥಿಗಳು ವೇದಿಕೆಗೆ ಬರಬೇಕು. ಭುವನ್ ರಾಜ್ ವಿದ್ಯಾರ್ಥಿ ಆ ಕಡೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಈ ಸಾಂಕೇತಿಕ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಬೇಕು. ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಗದಗಿನ ವಿದ್ಯಾರ್ಥಿ ಕುಮಾರ್ ಪುನೀತ್ ರೆಡ್ಡಿ ಎನ್ಎ ವೈಜ್ಞಾನಿಕ ಪರಿಕರಗಳನ್ನ, telescope ಪರಿಕರಗಳನ್ನ ಗಣ್ಯಮಾನರಿಂದ ಪಡೆಯೋದ್ರ ಮೂಲಕ ಈ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾ ಇದೆ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಕರ್ನಾಟಕದ ಮೂಲೆ ಮೂಲೆಯಿಂದ ಬಂದಿರುವಂತಹ ವಿದ್ಯಾರ್ಥಿಗಳಿಗೆ ಇವತ್ತು ಸಾಂಕೇತಿಕವಾಗಿ ವಿತರಣೆ ಆಗ್ತಾ ಇದೆ. ಕುಮಾರ್ ಕೃಷ್ಣ ಕುಂಬಾರ್ ವಿಜಯಪುರ ಜಿಲ್ಲೆಯ ಹೆಚ್ಚು ಸಂಖ್ಯೆಯಲ್ಲಿ ಬಂದಿರುವಂತಹ ವಿದ್ಯಾರ್ಥಿಗಳ ಪರವಾಗಿ ವಿದ್ಯಾರ್ಥಿ ಇವತ್ತು ಈ ಒಂದು telescope ಶೈಕ್ಷಣಿಕ ಪರಿಕರಗಳನ್ನ ಪಡಿತಾ ಇದ್ದಾನೆ ಗಣ್ಯಮಾನ್ಯರಿಂದ. ಭವಿಷ್ಯದಲ್ಲಿ ಆ ವಿಜ್ಞಾನಿ ಆಗುವ ಕನಸು ಮಕ್ಕಳದ ನನಸಲ ಆಗ್ಲಿ ಎನ್ನುವಂತ ಒಂದು ಹಾರೈಕೆಯಿಂದ ಕುಮಾರ್ ಗೋಪಿ ಎಸ್ ನಮ್ಮ ಬೆಂಗಳೂರು ನಗರದಿಂದ ವಿವೇಕಾನಂದ ವಿವೇಕಾನಂದ ಕಾಲೇಜಿಂದ ಆಗಮಿಸಿರುವಂತ ಬೆಂಗಳೂರು ನಗರದ ವಿದ್ಯಾರ್ಥಿ, ಜೊತೆಗೆ ಹಾಸನದ ಮಾನ್ಯ ಎಂ ಗಂಗಾಧರ್ ಕುಮಾರಿ ಹಾಸನದಿಂದ ಆಗಮಿಸಿರುವಂತ ವಿದ್ಯಾರ್ಥಿ ಪ್ರತಿನಿಧಿ ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ವಿದ್ಯಾರ್ಥಿನಿ ತೆಗೆದುಕೊಳ್ತಾ ಇದ್ದಾಳೆ. ಬೆಳಗಾವಿಯಿಂದ ಸೌಮ್ಯ ಜನಗೌಡ್ ವಿದ್ಯಾರ್ಥಿನಿ ದಯವಿಟ್ಟು ವೇದಿಕೆಗೆ ಬರಬೇಕು. ಬೆಳಗಾವಿಯಿಂದ ಕುಮಾರಿ ಸೌಮ್ಯ ಜನಗೌಡ್ ವೇದಿಕೆಗೆ ಬರಬೇಕು. ವಿದ್ಯಾಶ್ರೀ ಬಿರಾದರ್ ವಿದ್ಯಾರ್ಥಿನಿ ವೇದಿಕೆಗೆ ಬರಬೇಕು. ಕುಮಾರ್ ಆದೀಶ್ ವಿದ್ಯಾರ್ಥಿ ವೇದಿಕೆ ಮೇಲಿರುವಂತಹ ಗಣ್ಯಮಾನ್ಯರಿಂದ ಈ ವೈಜ್ಞಾನಿಕ ಪರಿಕರವನ್ನ ತೆಗೆದುಕೊಳ್ಳೋದ್ರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ಸಿಗ್ತಾ ಇದೆ. ಇಂಥ ಐತಿಹಾಸಿಕವಾಗಿರುವಂತಹ ಒಂದು ಕಾರ್ಯಕ್ರಮದಲ್ಲಿ telescope ಪರಿಕರಗಳು ಹಾಗೂ ಶೈಕ್ಷಣಿಕ ಪರಿಕರಗಳ ಸಾಂಕೇತಿಕ ವಿತರಣೆ ವೇದಿಕೆಯ ಮೂಲಕ ಎಲ್ಲ ಗಣ್ಯಮಾನ್ಯರಿಂದ ನೆರವೇರ್ತಾ ಇದೆ. ಎಲ್ಲ ವಿದ್ಯಾರ್ಥಿಗಳ ಒಂದು ಭವಿಷ್ಯದ ಕನಸು ವೈಜ್ಞಾನಿಕ ಚಿಂತಕನೇ ಆಗಿರಲಿ. ನೀವು ಕೂಡ ಮನಸ್ಸು ಮಾಡಿದ್ರೆ ನಿಮ್ಮ ಶ್ರಮದಿಂದ, ನಿಮ್ಮ ಬುದ್ಧಿಶಕ್ತಿಯಿಂದ ವಿಜ್ಞಾನಿಗಳಾಗಬಹುದು ಅನ್ನುವಂತ ಒಂದು ವೇದಿಕೆಗೆ ಸಾಕ್ಷಿಯಾಗಿರುವಂತ ಎಲ್ಲ ವಿದ್ಯಾರ್ಥಿಗಳಿಗೆ ಪಾಲಕರು ಜೋರಾದ ಚಪ್ಪಾಳೆಯ ಮೂಲಕ ಮತ್ತೊಮ್ಮೆ ಆ ವಿದ್ಯಾರ್ಥಿಗಳ ಒಂದು ಭವಿಷ್ಯದ ಕನಸಿಗೆ ನಾವೆಲ್ಲರೂ ಕೂಡ ಹಾರೈಸೋಣ. ಇಂಥ ಅಭೂತಪೂರ್ವವಾದಂಥ ವಿಶ್ವ ದಾಖಲೆಯ ರಾಜ್ಯ ಮಟ್ಟದ ಪ್ರಥಮ telescope ತರಬೇತಿ ಶಿಬಿರದಲ್ಲಿ ಸಾಂಕೇತಿಕವಾಗಿ ನೂರ ಐವತ್ತೆರಡು ವಿದ್ಯಾರ್ಥಿಗಳ ಪರವಾಗಿ ವೇದಿಕೆಯ ಮೇಲೆ ವಿವಿಧ ಜಿಲ್ಲೆಗಳಿಂದ ಆಗಮಿಸಿರುವಂತಹ ಮಕ್ಕಳು ವೈಜ್ಞಾನಿಕ ಪರಿಕರಗಳನ್ನ ಪಡೆಯೋದ್ರ ಮೂಲಕ ಇಂಥ ಅರ್ಥಪೂರ್ಣ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಟ್ಟಿದ್ದಾರೆ. ಇಂಥ ಅರ್ಥಪೂರ್ಣ ಕಾರ್ಯಕ್ರಮ ವಿವಿಧ ಸಹಯೋಗದಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ, ಶಾಲಾ ಶಿಕ್ಷಣ ಇಲಾಖೆ, ಕರ್ನಾಟಕ ಸರ್ಕಾರ ಜೊತೆಗೆ ಅಭೂತಪೂರ್ವವಾಗಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತಿನ ವತಿಯಿಂದ ಇಂಥ ಅರ್ಥಪೂರ್ಣವಾದ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಾರೆ.